ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಅನುಶ್ರೀ ಮದುವೆ ಆಗ್ತಿದಾರಂತೆ. ಅನುಶ್ರೀ ಪ್ರೀತಿಸಿದ ಹುಡುಗನನ್ನೇ ಕೈ ಹಿಡಿದಿದಾರಂತೆ. ಆಗಸ್ಟ್ ತಿಂಗಳ ಇಪ್ಪತ್ತೆಂಟಕ್ಕೆ ಅದ್ಧೂರಿ ಮದುವೆಯಂತೆ. ಅದ್ರಲ್ಲೂ ಅಪ್ಪು ಅಭಿಮಾನಿಯಾಗಿರೋ ಹುಡುಗನನ್ನೇ ಅನುಶ್ರೀ ಮದುವೆ ಆಗ್ತಿದಾರಂತೆ. ಇಂಥ ಸುದ್ದಿ ಕಳೆದ ಮೂರ್ ದಿನದಿಂದ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ. ಅದ್ರಲ್ಲೂ ಅನುಶ್ರೀ ಮದುವೆ ಆಗ್ತಿರೋ ಹುಡುಗನ ಫೋಟೋಗಳು ಹರಿದಾಡ್ತಾ ಇದ್ದಂತೆ ಒಂದೊಂದು ಕತೆ ಹುಟ್ಕೊಳ್ತಾ ಇದೆ. ಅನುಶ್ರೀಗೆ ಅಪ್ಪುವೇ ಹುಡುಗನನ್ನ ಹುಟ್ಕೊಂಡಿದ್ದು ಅನ್ನೋ ಸುದ್ದಿ ಎಲ್ಲಾ ಕಡೆ ಸದ್ದು ಮಾಡಿತ್ತು. ಅದ್ಹೇಗೆ ಅಪ್ಪು ಹುಡುಕಿದ್ದು ಅನ್ನೋದರ ಬಗ್ಗೆ ನಮ್ಮ ಹಿಂದಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಟ್ಟಿದ್ದೇವೆ. ನೀವೇನಾದ್ರೂ ಆ ವಿಡಿಯೋ ನೋಡಿಲ್ಲ ಅಂದ್ರೆ ಈ ವಿಡಿಯೋ ಕಂಪ್ಲೀಟ್ ಆದ್ಮೇಲೆ ಮಿಸ್ ಮಾಡದೆ ಈ ವಿಡಿಯೋ ಒಮ್ಮೆ ನೋಡಿ. ಅನುಶ್ರೀ ಮದುವೆ ತಯಾರಿ ಜೋರಾಗಿದೆ. ಎರಡೂ ಮನೆಯವರು ಒಪ್ಕೊಂಡೆ ಅದ್ಧೂರಿ ಮದುವೆಗೆ ಸಕಲ ತಯಾರಿ ಮಾಡ್ಕೊಳ್ತಿದ್ದಾರೆ. ಬೆಂಗಳೂರಿನ ಅರಮನೆ ಮೈದಾನದಲ್ಲೇ ಅದ್ಧೂರಿ ಮದುವೆ ನಡೆಯಲಿದೆ ಅನ್ನೋ ಮಾಹಿತಿ ಕೇಳಿ ಬರ್ತಾ ಇದೆ. ಆದ್ರೆ ಅನುಶ್ರೀ ಮಾತ್ರ ಇದ್ಯಾವುದಕ್ಕೂ ಸಣ್ಣದೊಂದು ರೆಸ್ಪಾನ್ಸ್ ಕೂಡ ಮಾಡಿಲ್ಲ. ಸೋಷಿಯಲ್ ಮೀಡಿಯಾ ಆಗಿರಬಹುದು, ನ್ಯೂಸ್ ಚಾನೆಲ್ಗಳಲ್ಲಿ ಆಗಿರಬಹುದು, ಅನುಶ್ರೀ ಮದುವೆ ಬಗ್ಗೆ ದೊಡ್ಡ ಚರ್ಚೆ ಆಗ್ತಾ ಇದೆ. ನ್ಯೂಸ್ ಚಾನೆಲ್ಗಳಂತೂ ಅನುಶ್ರೀ ಮದುವೆ ಮಾಡಿಸೋದಕ್ಕೆ ತುದಿಗಾಲಲ್ಲಿ ನಿಂತಿದ್ದಾರೆ. ಇಷ್ಟೆಲ್ಲಾ ಸುದ್ದಿಯಾದ್ರೂ ಅನುಶ್ರೀ ಮಾತ್ರ ಯಾವುದಕ್ಕೂ ರೆಸ್ಪಾನ್ಸ್ ಮಾಡಿರ್ಲಿಲ್ಲ. ಮದುವೆ ವಿಷಯ ನಿಜಾನೋ ಸುಳ್ಳೋ ಅನ್ನೋದನ್ನು ಹೇಳಿರ್ಲಿಲ್ಲ. ಅದ್ರಲ್ಲೂ ತಮ್ಮ ಮದುವೆಯಾಗೋ ಹುಡುಗನ ಬಗ್ಗೆ ಪರಿಚಯ ಕೂಡ ಮಾಡಿಲ್ಲ. ಆದ್ರೆ ಈಗೊಂದು ವಿಡಿಯೋ ಹಾಕಿ ಅದ್ಯಾಕೋ ಬೇಸರ ವ್ಯಕ್ತಪಡಿಸಿದ್ದಾರೆ. ತಮ್ಮ ಬಗ್ಗೆ ಆಡ್ಕೊಳ್ಳೋರಿಗೆ ಪರೋಕ್ಷವಾಗಿ ಏಟ್ ಕೊಟ್ಟಂತೆ ಕಾಣ್ತಾ ಇದೆ. ಮದುವೆ ಬಗ್ಗೆ ಏನೂ ಮಾತನಾಡದ ಮಾತಿನ ಮಲ್ಲಿ ಅನುಶ್ರೀ ಬೇಸರದ ವಿಡಿಯೋ ಹಾಕಿದ್ಯಾಕೆ? ಅವರ ಮನಸ್ಸಿಗೆ ನೋವಾಗಿದ್ದಾದ್ರೂ ಏನು? ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಅನುಶ್ರೀ ಇನ್ಸ್ಟಾಗ್ರಾಮ್ನಲ್ಲಿ ಅಣ್ಣ ಅವರ ವಿಡಿಯೋ ಅಪ್ಲೋಡ್ ಮಾಡಿದ್ದಾರೆ. ಅದರಲ್ಲಿರೋ ಡೈಲಾಗ್ಗಳೇ ಈಗ ಹತ್ತಾರು ಚರ್ಚೆ ಹುಟ್ಟು ಹಾಕಿರೋದು. ಆಡ್ಕೊಳ್ಳೋರ ಬಾಯಿಗೆ ಬೀಗ ಹಾಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಒಳ್ಳೆಯವರಾಗಿದ್ರು ಆಡ್ಕೊಳ್ತಾರೆ, ಕೆಟ್ಟವರಾಗಿದ್ರೂನು ಆಡ್ಕೊಳ್ತಾರೆ. ಈ ಆಡ್ಕೊಳ್ಳೋದು ಅನ್ನೋದು ಒಂಥರ ಮನುಷ್ಯನಿಗೆ ಕಾಯಿಲೆ ಇದ್ದಂತೆ, ಇದಕ್ಕೆ ಔಷಧಿನೇ ಇಲ್ಲ ಅಂತ ಈ ವಿಡಿಯೋವನ್ನ ಅನುಶ್ರೀ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದಾರೆ. ಈ ವಿಡಿಯೋ ನೋಡಿದ್ಮೇಲೆ ಅನುಶ್ರೀ ಮನಸ್ಸಿಗೆ ಬೇಸರ ಆಗಿದೆ ಅನ್ನೋದು ಕನ್ಫರ್ಮ್. ಬೇಸರ ಅಂದ್ರೆ ಅವರ ಮದುವೆ ಬಗ್ಗೆ ಸುದ್ದಿ ಆಗ್ತಿರೋದಕ್ಕೆ ಬೇಸರ ಆಗಿರೋದಲ್ಲ, ಹುಡುಗನ ಬಗ್ಗೆ ಹೇಳ್ತಿರೋದಕ್ಕೂ ಬೇಸರ ಆಗಿದ್ದಲ್ಲ. ಆದ್ರೆ ಕೆಲವರು ಅನುಶ್ರೀ ಮದುವೆ ವಿಷಯದಲ್ಲೂ ತಮ್ಮ ನೀಚ ಬುದ್ಧಿ ತೋರಿಸ್ತಿದ್ದಾರೆ. ಅಂದ್ರೆ ಮೊದಲನೆಯದ್ದು, ಕೋಟಿ ಕೋಟಿ ವೀರನನ್ನೇ ಮದುವೆ ಆಗ್ತಿದ್ದಾರೆ, ದುಡ್ಡಿನ ಹಿಂದೆ ಬಿದ್ರ ಅನ್ನೋ ಪ್ರಶ್ನಾರ್ಥಕ ಚಿಹ್ನೆ ಹಾಕಿ ಸುದ್ದಿ ಮಾಡ್ತಿದ್ದಾರೆ. ಇದು ನಿಜಕ್ಕೂ ಅಸಹ್ಯ. ಅನುಶ್ರೀ ಈಗ ಯಾವುದಕ್ಕೂ ಕಮ್ಮಿ ಇಲ್ಲ. ಒಂದಿನದ ಎಪಿಸೋಡ್ಗೆ ಮೂರರಿಂದ ನಾಲ್ಕು ಲಕ್ಷ ಚಾರ್ಜ್ ಮಾಡ್ತಾರೆ, ಹತ್ತಾರು ಕಾರ್ಯಕ್ರಮ ನಡೆಸಿಕೊಡ್ತಾರೆ. ಅವರ ಒಂದು ತಿಂಗಳ ಆದಾಯವೇ ಸುಮಾರು ಏಳೆಂಟು ಲಕ್ಷದ ಮೇಲ್ ಹೋಗುತ್ತೆ.
ಇಷ್ಟು ಸಂಪಾದನೆ ಯಾವ ದೊಡ್ಡ ಕಂಪನಿಯಲ್ಲಿದ್ದವರು ದುಡಿಯೋದಿಕ್ಕಾಗಲ್ಲ. ಏನಿಲ್ಲ ಅಂದ್ರೂ ಅನುಶ್ರೀ ಕೋಟಿ ಕೋಟಿ ಒಡತಿ. ತಮ್ಮದೇ ಆದ ಹೋಟೆಲ್ ಕೂಡ ಓಪನ್ ಮಾಡಿದ್ದಾರೆ. ದುಡ್ಡಿಗೋಸ್ಕರವೇ ದುಡ್ಡಿದ್ದವನನ್ನೇ ಮದುವೆ ಆಗಬೇಕು ಅಂತಿದ್ರೆ ಇಷ್ಟು ವರ್ಷ ಕಾಯ್ಬೇಕಾಗಿರ್ಲಿಲ್ಲ ಅನುಶ್ರೀ ಮದುವೆ ಆಗೋದಿಕ್ಕೆ. ದುಡ್ಡಿನ ಕುಳಗಳು ಅದೆಷ್ಟು ಮುಂದೆ ಬರ್ತಿದ್ರು. ಆದ್ರೆ ಅನುಶ್ರೀಗೆ ಹಣಕ್ಕಿಂತ ಗುಣವಂತ ಬೇಕಿತ್ತು. ಅನುಶ್ರೀ ಬದುಕಲ್ಲಿ ಬಂಗಾರದಂತ ವ್ಯಕ್ತಿ ಬರೋನು ಬೇಕಿತ್ತು. ಅದಕ್ಕಾಗಿ ಇಷ್ಟು ವರ್ಷ ಕಾದಿದ್ದು. ಈಗ ಆ ಕಾಲ ಕೂಡ್ ಬಂದಿದೆ. ಹೀಗಾಗಿ ಮನ ಮೆಚ್ಚಿದ ಹುಡುಗನನ್ನೇ ಮದುವೆ ಆಗ್ತಿರೋದು. ಆತ್ಮಿಕರೇ, ಅನುಶ್ರೀ ಹುಡುಗ ಮುನ್ನೂರು ಕೋಟಿ ಒಡೆಯ, ರಿಯಲ್ ಎಸ್ಟೇಟ್ ಉದ್ಯಮಿ ಅಂತೆಲ್ಲ ಸುದ್ದಿಯಾಗ್ತಾ ಇದೆ. ಇದು ಎಷ್ಟರ ಮಟ್ಟಿಗೆ ಸತ್ಯವೋ ಗೊತ್ತಿಲ್ಲ. ರಿಯಲ್ ಎಸ್ಟೇಟ್ ಉದ್ಯಮಿ ಅನ್ನೋದು ನಿಜ, ಆದ್ರೆ ಮುನ್ನೂರು ಕೋಟಿ ಒಡೆಯ ಅನ್ನೋದು ನಿಜಾನ ಸುಳ್ಳೋ ಗೊತ್ತಿಲ್ಲ. ಅವರಿಂದ ಇವರಿಗೆ ಸುದ್ದಿ ಹರಿದಾಡ್ತಾ ಇದೆ ಅಷ್ಟೆ. ಅಷ್ಟಕ್ಕೂ ಮುನ್ನೂರು ಕೋಟಿ ಹಣ ಇದ್ರೆ ಏನಂತೆ, ಅನುಶ್ರೀ ಕೂಡ ಕೋಟಿ ಕುಳಾನೆ ಬಿಡಿ. ಏನೂ ಇಲ್ಲದೆ ಬರಿಗೈಯಲ್ಲಿ ಬಂದ ಹೆಣ್ಮಗಳು ತನ್ನ ಪ್ರತಿಭೆ ಮೂಲಕವೇ ಈ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂದ್ರೆ ಇವರ ಸಾಧನೆ ಮುಂದೆ ಹಣದ ಲೆಕ್ಕವೇ ಇಲ್ಲ ಬಿಡಿ. ಇನ್ನು ಕೆಲವರು ಈ ವಯಸ್ಸಲ್ಲಿ ಮದುವೆನ, ಇವರ ಮದುವೆ ಬಗ್ಗೆ ಇಷ್ಟೊಂದು ಬಿಲ್ಡಪ್ ಬೇಕಾ ಅಂತಾನೂ ಆಡ್ಕೊಳ್ತಿದ್ದಾರೆ. ಮದುವೆ ಆಗ್ಲಿಲ್ಲ ಅಂದ್ರೆ ಯಾಕಾಗಿಲ್ಲ ಅಂತಾರೆ, ಮದುವೆ ಆಗ್ತಿದ್ದಾರೆ ಅಂದ್ರೆ ಈ ವಯಸ್ಸಲ್ಲಿ ಮದುವೆನಾ ಅಂತಾರೆ. ಕೆಲವೊಬ್ರಿಗೆ ಬೇರೆಯವರ ಜೀವನದ ಬಗ್ಗೆ ಮಾತನಾಡೋದು ಖಯಾಲಿ ಆಗೋಗಿದೆ. ಸರಿ ಇದ್ರೂ ಮಾತನಾಡ್ತಾರೆ, ತಪ್ಪಾದ್ರೂ ಮಾತನಾಡ್ತಾರೆ. ಹೀಗಾಗಿ ಆಡ್ಕೊಳ್ಳೋರ ಬಾಯಿಗೆ ಬೀಗ ಹಾಕೋದಿಕ್ಕೆ ಆಗಲ್ಲ ಅಂತ ಅನುಶ್ರೀ ವಿಡಿಯೋ ಅಪ್ಲೋಡ್ ಮಾಡಿದ್ದು. ಎನಿವೆ, ಅನುಶ್ರೀ ಮನ ಮೆಚ್ಚಿದ ಹುಡುಗನ ಜೊತೆಗೆ ಹಸೆಮಣೆ ಎರ್ದಿದ್ದಾರೆ. ಅನು ಕಂಡ ಕನಸೆಲ್ಲ ನನಸಾಗ್ಲಿ, ಅವರ ಮುಂದಿನ ಬದುಕು ಬಂಗಾರ ಆಗಿರ್ಲಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.